ನೀ ಸಾರ ನೋಡು, ನಿಸರ ನೋಡು, ನೀ ಸಾರ ನೋಡು, ನೀಸರ ನೋಡು, ನೀ ಸಾರ ನೋಡು, ನಿಸರ ನೋಡು. ಮೋಡಾದ ಬೈಲಿಂದ ಮೇಲಕ್ಕೆ ಹರಿ, ದೂರಾದ ಬಲೆಯ ತಲೆಯ ನೀರಿ, ನಿಸಾರ ನೋಡು, ನಿಸರ ನೋಡು, ನೀಸಾರ ನೋಡು, ನಿಸರ ನೋಡು. ಎಷ್ಟು ಒಳ್ಳೆ ಹಾಡಲ್ಲ ಅಯ್ಯಪ್ಪ. ಪ್ರಕೃತಿ ಮೇಲೆ ಕವಿಗಳು ಬರೆದಿರೋ ಹಾಡು ಹಾಡ್ತಾ ಇದ್ರೆ ಹಾಗೆ ಮನಸ್ಸೆಲ್ಲ ಒಂಥರ ಗುಳುಗುಳು ಅಂತ ಇರುತ್ತೆ. ತುಂಬ ತುಂಬ ಜನ ನನ್ನ ತುಂಬ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ಅದಕ್ಕಾಗಿ ಧನ್ಯವಾದಗಳು. ಆಮೇಲೆ ತುಂಬ ಜನ ನನಗೆ ಸಲಹೆಗಳು ಕೊಡ್ತಾ ಇದ್ದೀರಾ, ತುಂಬ ಪ್ಯೂರ್ ಆಗಿದೆ ಅದು, ಅದಕ್ಕೋಸ್ಕರ ಧನ್ಯವಾದಗಳು. ಕೆಲವರು ಏನೇನೋ ಬರೀತಾ ಇದ್ದೀರಾ, ಮೆಸೇಜ್ ಮಾಡ್ತಾ ಇದ್ದೀರಾ, ಅದಕ್ಕೂ ನನ್ನ ಧನ್ಯವಾದಗಳು. ಒಳ್ಳೆಯದನ್ನು ನುಡೀರಿ ಅಂತ ನಾನು ಹೇಳ್ತೀನಿ. ಯಾಕೆಂತಂದರೆ ನೋಡಿ, ನಾನು ಪ್ರೋಗ್ರಾಮ್ ಮಾಡ್ತಾ ಇದ್ದೆ, ಮಾಡ್ತಾನೇ ಇರ್ತೀನಿ, ಸಾಯೋ ತನಕ ಹಾಡ್ತಾನೆ ಇರ್ತೀನಿ, ಅದನ್ನು ಮಾತ್ರ ನಾನು ಬಿಡೋದಿಲ್ಲ. ಪ್ರೋಗ್ರಾಮ್ ಇವಾಗಲೂ ಮಾಡ್ತಾ ಇದ್ದೀನಿ. ಏನಾಯಿತು, ತುಂಬ ಸಮಯದ ಹಿಂದೆ ನಾನು ಸ್ಟಾರ್ಟ್ ಮಾಡಿದಾಗ ಪ್ರೋಗ್ರಾಮು ಮಾಡೋಕ್ಕೆ ತುಂಬ ವ್ಯಾಲ್ಯೂ ಇತ್ತು ಆರ್ಕೆಸ್ಟ್ರಾಗೆ, ಕಲಾವಿದರಿಗೆ ತುಂಬ ಇವಾಗಲೂ ವ್ಯಾಲ್ಯೂ ಇದೆ, ಇಲ್ಲ ಅಂತಿಲ್ಲ. ಬಟ್ ಏನಾಯಿತು, ಪ್ರೋಗ್ರಾಮ್ ಮಾಡ್ತಾ ಮಾಡ್ತಾ ಕೆಲವರು ನಮಗೆ ಪೇಮೆಂಟ್ಗಳನ್ನ ಕೊಡಲೇ ಇಲ್ಲ, ಕೆಲವರು ಪೇಮೆಂಟ್ನ ಕೊಡೋಕ್ಕೆ ತುಂಬ ಪ್ರಾಬ್ಲಮ್ ಮಾಡಿದರು. ಸೊ ಏನಾಯಿತು, ನಮ್ಮ ಕಲಾವಿದ್ರಿಗೂ ನಮಗೂ ಸ್ವಲ್ಪ ಹಾಗೆ ಬೇಜಾರಾಗಕ್ಕೆ ಶುರುವಾಯಿತು. ಯಾಕೆಂದರೆ ಅವರು ಕಲಾವಿದರು ಅಂದರೆ ನಾವು ಪ್ರೋಗ್ರಾಮ್ ಮಾಡೋದೇ ನಮ್ಮ ಕಮಿಟ್ಮೆಂಟ್ಗೆ, ನಮ್ಮ ಒಂದು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೊಳ್ಳೋಕ್ಕೆ. ಸೊ ಅವ್ರು ನಮಗೆ ಕೊಟ್ಟರೆ ನಾನು ನಮ್ಮ ಕಲಾವಿದ್ರಿಗೆ ಕೊಡ್ತಾಯಿದ್ದೆ, ಅವ್ರು ನಮಗೆ ಕೊಡ್ತಾ ಇರಲಿಲ್ಲ. ಕಲಾವಿದರು ತುಂಬ ಪ್ರೋಗ್ರಾಮ್ಗೆ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಪೇಮೆಂಟ್ ಆಯಿತಾ ಅಂತ ಕೇಳುವಾಗ ಯಾಕೋ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಹಂಗೂ ಏನೋ ಹೆಂಗೋ ಹಂಗೆ ಹಿಂಗೆ ಮಾಡಿ ಕೆಲವ್ರಿಗೆ ನಾನೇ ಅಡ್ಜಸ್ಟ್ ಮಾಡಿ ಕೊಟ್ಬಿಡ್ತಾಯಿದ್ದೆ. ಸೊ ಇದು ನನಗೆ ನೋವು ಕೊಡ್ತಾನೇ ಇತ್ತು. ನನ್ನ ಜೊತೆ ಇದ್ದವರು, ನಾನು ನಂಬಿದವರು, ಮತ್ತು ನಾನು ತುಂಬ ಹೆಲ್ಪ್ ಮಾಡಿದಂಥವ್ರು ಅವರೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಮ್ಮನ್ನು ಬಿಟ್ಟು ಹೋದಾಗ ಸ್ವಲ್ಪ ಮನಸ್ಸು ಪೀಸ್ ಪೀಸಾಗಿ ಒಡೆದೋಗಿ ಬೇಜಾರಾಗೋಯ್ತು. ಇವ್ರು ನಮ್ಮನ್ನು ಬಿಟ್ಟು ಹೋಗ್ತಾರಾ, ಇವರು ನಮ್ಗೆ ಸಹ ಅಂದರೆ ನಮ್ಮ ಜೊತೆ ಇರಲ್ವಾ, ಇವ್ರಿಗೆ ನಾವು ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ವಲ್ಲ, ಇವ್ರು ಈ ಥರ ಮಾಡ್ತಾರಾ, ಈ ಥರ ನಾನು ನೊಂದು ನೊಂದು ನೂಲಾಗ್ಬಿಟ್ಟೆ. ಸೊ ಅಂಥ ಟೈಮ್ನಲ್ಲಿ ನನಗೆ ತುಂಬ ಇಷ್ಟವಾದಂಥ ಈ ಕೃಷಿ ಕೆಲಸನ ನಾನು ಮಾಡೋಣ ಅಂತ ಬಂದಿದ್ದೀನಿ. ಸೊ ಸುಮ್ಮನೆ ಶೋಕಿಗೋ ಇಲ್ಲಾಂದರೆ ರೀಲ್ಸ್ ಮಾಡೋಕ್ಕೋ ಆ ಥರ ಅಲ್ಲ, ನಾನು ಮನಸ್ಸು ನೊಂದು ಬೆಂದು ಏನಪ್ಪ ಮಾಡೋದು ಅಂತ ನೋವಲ್ಲಿರಬೇಕಾದ್ರೆ ಈ ಒಂದು ಭೂಮಿ ನನ್ನ ಕರೆದಿದೆ. ಸೊ ಅದನ್ನು ಮಾಡೋಣ ಅಂತ ಬಂದಿದ್ದೀನಿ. ಸೊ ಎಲ್ಲರೂ ನನಗೆ ಹಾರೈಸಿ ಏನದು ಬೆಸ್ಟ್ ವಿಶಸ್ ಹೇಳಿ ಅಂತ ಹೇಳ್ತಾ, thank you so much.